ನಮಸ್ಕಾರ ವೀಕ್ಷಕರೇ ದಸರಾ ಉದ್ಘಾಟನೆಯ ಬಾನು ಮುಷ್ತಾಕರ ಮಾತು ಅಂದು ಇಂದು ಮುಂದು ಇದು ಗರ್ಡ ಟಿವಿಯ ವಿಶೇಷ ವರದಿ ಅಂತ ಹೇಳ್ತೇನೆ ಇಲ್ಲಿ ಪ್ರತಾಪ್ ಸಿಂಹ ಅವರು ಪ್ರತಿ ಬಾರಿ ಇಲ್ಲಿ ಕೆಬರ್ತಾರಂತೆಲ್ಲ ಒಂದಿಷ್ಟು ಅರ್ಥಪೂರ್ಣವಾದ ಮಾತುಗಳನ್ನು ಕೂಡ ಆಡಿದ್ದಾರೆ ಎರಡು ಸಾವಿರದ ಇಪ್ಪತ್ತ್ ಮೂರು ಜನ ಸಾಹಿತ್ಯ ಈ ಒಂದು ಸಾಹಿ ಸಮ್ಮೇಳನದಲ್ಲಿ ಬಾನು ಮುಷ್ತಾಕ್ ಅವರು ಏನ್ ಮಾತಾಡಿದ್ದಾರೆ ಆ ಬಿಳಿಮೆಲೆ ಸರ್ ಅವರು ಕನ್ನಡ ಭಾಷೆ ಸಾಹಿತ್ಯ ಸಂಸ್ಕೃತಿಯ ಬಗ್ಗೆ ಮಾತಾಡಿದರು ಕನ್ನಡ ಭಾಷೆಯ ಬಗ್ಗೆ ಒಬ್ಬ ಅಲ್ಪಸಂಖ್ಯಾತ ಮಹಿಳೆಯಾಗಿ ನನ್ನ ಗ್ರಹಿಕೆ ಏನು ಅನ್ನೋದನ್ನ ನಿಮ್ಮ ಎದುರಿಗೆ ಇಡ್ತೀನಿ ನಿಮ್ಗೆ ಇಷ್ಟ ಆಗತ್ತೋ ಕಷ್ಟ ಆಗತ್ತೋ ನನಗೆ ಗೊತ್ತಿಲ್ಲ ಕನ್ನಡವನ್ನ ಭಾಷೆಯಾಗಿ ಬೆಳೀಲಿಕ್ಕೆ ಕನ್ನಡವನ್ನ ಭಾಷೆಯಾಗಿ ಬಾನು ಮುಷ್ತಾಕ್ ಮಾತಾಡ್ಲಿಕ್ಕೆ ಆಕೆಯ ಮನೆಯವರು ಮಾತಾಡ್ಲಿಕ್ಕೆ ನೀವು ಅವಕಾಶನೇ ಕೊಡ್ಲಿಲ್ಲ ಕನ್ನಡವನ್ನ ಕನ್ನಡ ಭುವನೇಶ್ವರಿಯಾಗಿ ಮಾಡಿಬಿಟ್ರಿ ಕೆಂಪು ಮತ್ತು ಹಳದಿ ಅರಿಶಿನ ಕುಂಕುಮದ ಬಾವುಟವನ್ನ ಹಾಕಿ ಅರಿಶಂ ಕುಂಕುಮದಲ್ಲಿ ಆಕೆಯನ್ನ ಲೇಪಿತಾಳನ್ನಾಗಿ ಮಾಡ್ಬಿಟ್ಟು ಆಕೆಯನ್ನ ಕರ್ಕೊಂಡೋಗಿ ಮಂದಾಸನದ ಮೇಲೆ ಕೂರಿಸ್ಬಿಟ್ರಿ ನಾನು ಎಲ್ಲಿ ನಿಲ್ಲಬೇಕು ನಾನು ಏನನ್ನ ನೋಡಬೇಕು ನಾನು ಹೇಗೆ ಇನ್ವಾಲ್ವ್ ಆಗಬೇಕು ನನ್ನ ಹೊರಗಟ್ಟುವಿಕೆ ಇವತ್ತಿಂದ ಅಲ್ಲ ಯಾವತ್ತಿನಿಂದಲೋ ಆರಂಭ ಆಯಿತು ಇವತ್ತು ಪೂರ್ಣಗೊಳ್ತಾ ಇದೆ ಅಷ್ಟೇ ಈ ವಿಷಯಕ್ಕೆ ದಯಮಾಡಿ ನೀವುಗಳು ಆಲೋಚನೆ ಮಾಡಿ ಯಾಕೆಂದ್ರೆ ಎತ್ರ ನಾರಿಯಸ್ತು ಪೂಜ್ಯಂತೆ ರಮಂತೆ ತತ್ರ ದೇವತ ನಮ್ಮ ದಾಸನದ ಮೇಲೆ ಕೂರಿಸಿದ ತಕ್ಷಣ ದೇವತೆಗಳು ಸಂತುಷ್ಟರಾಗ್ತಾರೆ ಇಲ್ಲೂ ಕೂಡ ಕನ್ನಡಮ್ಮನ್ನ ದೇವಸ್ಥಾನದಲ್ಲಿ ಕೂರಿಸಿ ಮಂದ ಮಂದಾಸನದ ಮೇಲೆ ಕೂರಿಸಿ ಮಹಿಳೆಯನ್ನ ಹೇಗೆ ತುಳಿತಾ ಇದ್ದೀರೋ ದೌರ್ಜನ್ಯ ಮಾಡ್ತಾ ಇದ್ರು ಹಿಂಸೆ ಮಾಡ್ತಾ ಇದ್ರು ಈ ಕನ್ನಡ ಭಾಷೆ ಮೇಲೆ ಕೂಡ ನೀವುಗಳು ದೌರ್ಜನ್ಯ ಮಾಡ್ತಾ ಇದ್ದೀರಿ ಯು ಆರ್ ಆನ್ಸರಬಲ್ ಟು ಮೀ ನನಗೆ ಉತ್ತರ ಕೊಡಬೇಕಾದಂತ ಒಂದು ಗೋಡೆಗೆ ಒತ್ತರಿಸ್ತಾ ಇದ್ದೀನಿ ನಾನು ನಿಮಗೆ ಉತ್ತರ ಕೊಡಿ ನನಗೆ ಕನ್ನಡವನ್ನ ಭುವನೇಶ್ವರಿಯನ್ನಾಗಿ ಮಾಡಿ ಕನ್ನಡದ ರಥವನ್ನು ಎಳೆದು ಕನ್ನಡದ ಜಾತ್ರೆಯನ್ನು ಮಾಡಿ ಕನ್ನಡದ ಪರೀಕ್ಷೆಯನ್ನು ಮಾಡಿ ಏನ್ ಮಾಡಿದ್ರಿ ನನ್ನನ್ನು ಹೊರಗಟ್ಲಿಕ್ಕೆ ಎಷ್ಟು ಹುನ್ನಾರ ಬೇಕಿತ್ತ ನಿಮಗೆ ಈಗ ಅದೇ ಬಾನು ಮುಷ್ತಾಕ್ ಅವರು ಈ ಬುಕರ್ ಪ್ರಶಸ್ತಿ ನಂತರ ಚಾಮುಂಡೇಶ್ವರಿ ನನ್ನನ್ನ ಕರೆಸ್ಕೊಂಡಿದ್ದಾರೆ ಅಂತ ಹೇಳ್ತಾರೆ ಚಾಮುಂಡಿ ದೇವಸ್ಥಾನಕ್ಕೆ ಹೋಗೋಣ ಅಂತ ಹೇಳ್ಬಿಟ್ಟು ಹೇಳಿ ಬಂದೆ ಚಾಮುಂಡೇಶ್ವರಿ ತಾಯಿ ನನ್ನನ್ನ ಕರ್ಸ್ಕೊಳ್ತಾ ಇದ್ದಾಳೆ ಮೈಸೂರಿಗೆ ಈಗ ಪ್ರತಾಪ್ ಸಿಂಹ ಅವರು ಎರಡು ಆಯಾಮಗಳನ್ನ ನಿಮ್ಮ ಮುಂದೆ ತೋರಿಸ್ತಾರೆ ಇದನ್ನ ನೀವು ನೋಡಿ ಇಲ್ಲಿ ಧರ್ಮ ಜಾತಿ ಪಂಥ ಬಿಡಿ ಚಾಮುಂಡೇಶ್ವರ್ ನಿಜವಾಗ್ಲು ಕರ್ಸ್ಕೊಂತಾಳೆ ಅಂದ್ರೆ ಸಂತೋಷ ಕೆಲವ್ರು ಹೇಳ್ತಾರಲ್ಲ ಆ ಕುಂಕುಮ ಹಾಗೆ ಆ ಪ್ರಸಾದವನ್ನ ಅವರು ಸ್ವೀಕರಿಸ್ತಾರ ಹೇಗೆ ಕಾದು ನೋಡೋಣ ಅಂತೀರಾ ಏನಂತೀರಾ ಈ ಎಪಿಸೋಡ್ ಅನ್ನ ನಿಮಗೆ ಬಿಡ್ತಾ ಇದ್ದೀನಿ ನಮಸ್ಕಾರ ನಾನು ಮೊದಲನೇ ದಿನನೆ ಬಹಳ ಸ್ಪಷ್ಟವಾಗಿ ಹೇಳಿದಿನಿ ಭಾನು ಮುಷ್ತಾಕ್ ಅವರು ಮುಸಲ್ಮಾನ ಧರ್ಮಕ್ಕೆ ಸೇರಿದರೆ ಅನ್ನೋ ಕಾರಣಕ್ಕೆ ನಾನು ವಿರೋಧಿಸ್ತಾ ಇಲ್ಲ ಅಥವಾ ಮುಸಲ್ಮಾನರ ಬಗ್ಗೆನೂ ನಮಗೆ ಯಾವುದೇ ಅಬದ್ಧ ಭಾವನೆಗಳಿಲ್ಲ ಈ ವಿಷಯದಲ್ಲಿ ನಾನು ಮುಸಲ್ಮಾನರನ್ನಾಗ್ಲಿ ಬಾನು ಮುಷ್ತಾಕ್ ಅವ್ರನ್ನಾಗ್ಲಿ ನಾನು ಖಂಡಿತ ದೂರುವುದಿಲ್ಲ ಯಾಕೆಂತಂದ್ರೆ ಈ ಹಿಂದನು ಕೂಡ ಟಿಪ್ಪು ಜಯಂತಿ ಮಾಡಿ ಅಂತ ಸಿದ್ದರಾಮಯ್ಯನವರಿಗೆ ಯಾವ ಮುಸಲ್ಮಾನನು ಬಂದು ಕೇಳ್ಕೊಂಡಿರ್ಲಿಲ್ಲ ಆದ್ರೆ ಅವರನ್ನ ಒಗ್ಗೂಡಿಸ್ಕೊಳ್ಬೇಕು ತನ್ನ ಪರವಾಗಿ ನಿಲ್ಲಂಗ್ ಮಾಡ್ಕೊಳ್ಬೇಕು ಅನ್ನೋ ಕಾರಣಕ್ಕೆ ಸಿದ್ದರಾಮಯ್ಯವರು ಸ್ವತಃ ಟಿಪ್ಪು ಜಯಂತಿಯನ್ನು ಆರಂಭವನ್ನು ಮಾಡಿದ್ರು ಈಗ ಬಾನು ಮುಸ್ತಾಕ್ ಅವರ ವಿಚಾರದಲ್ಲೂ ಕೂಡ ಯಾವ ಮುಸಲ್ಮಾನರು ಬಂದು ಬಾನು ಮುಸ್ತಾಕ್ ಅವರನ್ನ ದಸರಾ ಆಚರಣೆಗೆ ಅದರ ಉದ್ಘಾಟನೆಗೆ ನೀವು ಕರೀರಿ ಅಂತ ಯಾರು ಕೇಳ್ಕೊಂಡಿರ್ಲಿಲ್ಲ ಬಾನು ಮುಸ್ತಾಕ್ ಅವರು ಕೂಡ ಅಪ್ಲಿಕೇಶನ್ ಹಾಕಿರಲಿಲ್ಲ ಆದರೆ ಬಾನು ಮುಸ್ತಾಕ್ ಅವರನ್ನ ಕರೆದ ನಂತರ ನಾನು ಎತ್ತಿದ ಕೆಲವು ಪ್ರಶ್ನೆಗಳಿಗೆ ಉತ್ತರ ರೂಪದಲ್ಲಿ ಬಾನು ಮುಸ್ತಾಕ್ ಅವರು ಮಾತಾಡಿದ್ದಾರೆ ಕಾಂಗ್ರೆಸ್ನ ವಿವಿಧ ನಾಯಕರುಗಳು ಸಚಿವರುಗಳು ಕೂಡ ಹೇಳಿಕೆಯನ್ನು ಕೊಟ್ಟಿದ್ದಾರೆ ನಾನು ಬಾನು ಮುಸ್ತಾಕ್ ಅವರಿಗೆ ನೇರವಾಗಿ ಕೇಳಲಿಕ್ಕೆ ಬಯಸ್ತೀನಿ ಮೇಡಮ್ ನೀವು ಎರಡ್ ಸಾವಿರದ ಇಪ್ಪತ್ಮೂರು ಜನ ಸಾಹಿತ್ಯ ಸಮ್ಮೇಳನದಲ್ಲಿ ನೀವ್ ಏನಂತ ಮಾತಾಡಿದಿರಿ ಮೇಡಮ್ ಕನ್ನಡ ಭಾಷೆಯನ್ನ ನಾವು ಮುಸಲ್ಮಾನರು ಕಲಿಲಿಕ್ಕೆ ಏನು ತೊಡಕಾಗಿದೆ ಅಂತ ನೀವ್ ಹೇಳಿದ್ರಿ ಕನ್ನಡ ಭಾಷೆಯನ್ನ ಮುಸಲ್ಮಾನರಿಂದ ನೀವು ದೂರ ಇಟ್ಟು ಮುಸಲ್ಮಾನರನ್ನ ಭಾಷೆಯಿಂದ ಹೊರಗಡೆ ಇಟ್ಟಿದ್ರಿ ಯಾವ ರೀತಿ ಹೊರಗಡೆ ಇಟ್ಟಿದ್ರಿ ಬಾನು ಮುಸ್ಲಾಕ್ ಗಳು ಮುಸಲ್ಮಾನಳಾಗಿ ಅದನ್ನ ಕಲೀಲಿಕ್ಕೆ ನನಗೆ ಏನ್ ತೊಡಕ ಆಗ್ತಾ ಇದೆ ಅನ್ನೋದನ್ನ ನೀವು ಹೇಳಿದ್ರಿ ಬಾನು ಮುಷ್ತಾಕ್ ಅವರ ಮನೆಯವರು ಕನ್ನಡವನ್ನ ಕಲೀಲಿಕ್ಕೆ ಏನ್ ತೊಂದರೆ ಆಗ್ತಾ ಇದೆ ಮುಸಲ್ಮಾನ ಕನ್ನಡವನ್ನ ಕಲೀಲಿಕ್ಕೆ ಏನ್ ತೊಂದರೆ ಆಗ್ತಾ ಇದೆ ಅಂತ ನೀವೇನು ಉದಾಹರಣೆ ಕೊಟ್ರಿ ಕನ್ನಡವನ್ನ ನೀವು ಭುವನೇಶ್ವರಿಯಾಗಿ ಮಾಡಿದ್ರಿ ಅವಳಿಗೆ ಅರಿಶಿನ ಕುಂಕುಮದ ಲೇಪನವನ್ನ ಹಚ್ಚಿದ್ರಿ ಅವಳನ್ನ ಮಂದಹಾಸನದ ಮೇಲೆ ಕೂರಿಸಿದ್ರಿ ಇನ್ನ ಕನ್ನಡ ಬಾವುಟ ಏನಿದೆಯಲ್ಲ ಅದು ಕೂಡ ಅರಿಶಿನ ಕುಂಕುಮದ ಪ್ರತೀಕವಾಗಿದೆ ಹಾಗಾಗಿ ಇದಕ್ಕೆ ನೀವು ಧಾರ್ಮಿಕ ಬಣ್ಣವನ್ನ ಕೊಡುವ ಮುಖಾಂತರವಾಗಿ ಇಸ್ಲಾಂ ನಲ್ಲಿ ನಂಬಿಕೆ ಇಟ್ಟಿರುವ ನಮ್ಮನ್ನ ಕನ್ನಡದಿಂದ ಪೂರ ಇಟ್ಟಿದ್ರಿ ಅಂತ ಹೇಳಿದ್ವಿ ಮೇಡಮ್ ಈಗ ಹೇಳ್ತಾ ಇದೀರಿ ತಾಯಿ ಚಾಮುಂಡೇಶ್ವರಿನೇ ನನ್ನನ್ನ ಕರೆಸ್ಕೊಳ್ತಾ ಇದ್ದಾಳೆ ಅಂತ ನಾನು ಸ್ಪಷ್ಟವಾಗಿ ಮತ್ತೊಮ್ಮೆ ಹೇಳ್ತೀನಿ ಕನ್ನಡವನ್ನ ಭುವನೇಶ್ವರಿ ಆಗಿ ಒಪ್ಪದ ನೀವು ತಾಯಿ ಚಾಮುಂಡೇಶ್ವರಿಯನ್ನ ನಾಡ ದೇವತೆಯಾಗಿ ಒಪ್ಪಿ ಮಂಗಳಾರತಿ ತಗೊಳ್ತೀರಾ ವಿಗ್ರಹ ರೂಪದಲ್ಲಿರುವ ಅವಳಿಗೆ ನೀವು ಪುಷ್ಪಾರ್ಚನೆಯನ್ನ ಮಾಡ್ತೀರಾ ಈಗ ನಿಮ್ಮ ಧರ್ಮ ಅನ್ನೋದು ನಿಮ್ಮ ಆಚರಣೆ ಅನ್ನೋದು ನಿಮ್ಮ ಆರಾಧನಾ ಪದ್ಧತಿ ಅನ್ನೋದು ಅಡ್ಡಿ ಆಗಲ್ವಾ ಮತ್ತು ಸ್ಪಷ್ಟವಾಗಿ ಇನ್ನೂ ಒಂದು ವಿಷಯನ ಕೇಳಲಿಕ್ಕೆ ಬಯಸ್ತೀನಿ ಅರಿಶಿನ ಕುಂಕುಮದ ಬಗ್ಗೆ ನಿಮ್ಗೆ ಯಾಕೆ ಮೇಡಮ್ ಅರಿಶಿನ ಕುಂಕುಮ ಕುಮಾ ಅನ್ನೋದು ನಮ್ಮ ಸಂಸ್ಕೃತಿಯ ಭಾಗವಾಗಿದೆ ಕರ್ನಾಟಕ ಮತ್ತು ಕನ್ನಡ ಕಲ್ಚರ್ ಅನ್ನ ಯಾವ ರೀತಿ ನೋಡ್ತೀವಿ ಕನ್ನಡ ಅನ್ನೋದು ಕೇವಲ ಒಂದು ಭಾಷೆ ಅಲ್ಲ ಅದು ಜನ ಜನರ ಮದ್ವೆ ಸಂವಹನ ಮಾಡ್ಲಿಕ್ಕೆ ಇರುವಂತ ಒಂದು ಭಾಷಾ ಮಾಧ್ಯಮ ಮಾತ್ರ ಅಲ್ಲ ಕನ್ನಡ ಭಾಷೆಯಲ್ಲಿ ಇಲ್ಲಿನ ಪ್ರಕೃತಿಯ ಸೊಬಗು ಇದೆ ಇಲ್ಲಿನ ನದಿಗಳು ಇಲ್ಲಿನ ವನ ಇದೆ ಇಲ್ಲಿನ ಸಂಸ್ಕೃತಿ ಇದೆ ಇಲ್ಲಿ ತಾಯಿ ಭುವನೇಶ್ವರಿ ಇದ್ದಾಳೆ ಅರಿಶಿಣ ಕುಂಕುಮ ಇದೆ ಒಟ್ಟಾರೆ ಇದು ಕನ್ನಡ ಸಂಸ್ಕೃತಿ ಆಗಿದೆ ಇವತ್ತು ಯಾವ್ದೇ ಯಾರದೇ ಮನೆಗೆ ದಂಪತಿಗಳು ಹೋಯ್ತು ಅಂತ ಅಂದ್ರೆ ಅಲ್ಲಿ ಸುಮಂಗಲಿಗೆ ಮನೆಯಿಂದ ವಾಪಸ್ ಅಲ್ಲಿಂದ ಹೊರಡ್ಬೇಕಾರೆ ಯಾವ್ದೋ ಗೆಸ್ಟ್ ಆಗಿ ಹೋಗಿದ್ರು ಕೂಡ ಹೋಗಬೇಕಾದ್ರೆ ನಾವ್ ಏನ್ ಕೊಡ್ತೀವಿ ಅರಿಶಿಣ ಕುಂಕುಮ ಕೊಡ್ತೀವಿ ಒಂದು ರೌಕ್ಯ ಪೀಸ್ ಕೊಡ್ತೀವಲ್ವಾ ಅದು ನಮ್ಮ ಕನ್ನಡ ಸಂಸ್ಕೃತಿಯ ಭಾಗ ಅಲ್ವಾ ಹಾಗೆ ನಾವು ಯಾವುದೇ ದೇವಸ್ಥಾನಕ್ಕೆ ಹೋಗ್ಲಿ ಪ್ರಸಾದ ರೂಪದಲ್ಲಿ ಏನನ್ನು ಕೊಡ್ತಾರೆ ಕುಂಕುಮವನ್ನು ಕೊಡ್ತಾರೆ ಹೂವನ್ನ ಕೊಡ್ತಾರೆ ಅದು ನಮ್ಮ ಸಂಸ್ಕೃತಿಯ ಭಾಗವಲ್ವಾ ಆ ಕುಂಕುಮದ ಬಗ್ಗೆ ನೀವು ಅಬದವನ್ನ ಇಟ್ಕೊಂಡಿದಿರಲ್ಲ ನೀವು ಇವಾಗ ನಿಮ್ಮನ್ನ ತಾಯಿ ಚಾಮುಂಡೇಶ್ವರಿ ಕರ್ಸ್ಕೊಳ್ತಾಳೆ ಕರ್ಸ್ಕೊಳ್ತಾಳೆ ಅಂತ ನೀವ್ ಹೇಳ್ತಾ ಇದಿರಲ್ಲ ಅರಿಶಿನ ಕುಂಕುಮ ಮತ್ತು ಕನ್ನಡ ಸಂಸ್ಕೃತಿಯ ಬಗ್ಗೆ ಈ ರೀತಿ ನಿಮಗೆ ಒಂಥರ ದ್ವೇಷದ ಭಾವನೆಯನ್ನ ನೀವು ಇಟ್ಕೊಂಡಿದ್ರಿ ಹಾಗಾಗಿ ನಮಗೆ ಕನ್ನಡ ಕಲೀಲಿಕ್ಕೆ ಅದು ಅಡ್ಡಿ ಆಗಿದೆ ಭುವನೇಶ್ವರಿ ಅಡ್ಡಿ ಆಗಿದಾಳೆ ಅರಿಶಿನ ಕುಂಕುಮ ಅಡ್ಡಿ ಅಂತ ಹೇಳ್ತಾ ಇವತ್ತು ಹೇಳ್ತಾ ಇದ್ರಿ ತಾಯಿ ಚಾಮುಂಡಿ ಕರ್ಸ್ಕೊಳ್ತಿದ್ದಾಳೆ ಅಂತ ಮೇಡಮ್ ತಾಯಿ ಚಾಮುಂಡೇಶ್ವರಿ ನಿಮ್ಮನ್ನ ಕರ್ಸ್ಕೊಳ್ಳೋದ್ ಆಚೆಗಿರ್ಲಿ ನೀವು ನಂಬಿರುವಂತ ನಿಮ್ಮ ದೇವರೇ ನಿಮ್ಮನ್ನ ಮಸೀದಿ ಕರ್ಸ್ಕೊಂಡಿಲ್ಲ ಮೇಡಮ್ ನಿಮ್ ದೇವರೇ ನಿಮ್ಮನ್ನ ದರ್ಗಾ ಕರ್ಸ್ಕೊಳ್ಳಲ್ಲ ಇನ್ ಹೀಗಿರ್ಬೇಕಾದ್ರೆ ತಾಯಿ ಚಾಮುಂಡಿ ನನ್ನ ಕರ್ಸ್ಕೊಳ್ತಾ ಇದ್ ಹೇಳ್ತಾ ಇದ್ರಿ ಮೇಡಮ್ ಏ ನೀವು ಸಾಹಿತ್ಯ ರಚನೆ ಮಾಡಿದ್ರ ಅಥವಾ ನಾಟಕಗಾರರಾಗಿದ್ರ ನನಗಂತೂ ಅರ್ಥ ಆಗ್ತಲ್ಲ ಮೇಡಮ್ ನಿಮ್ಮ ದೇವರೇ ನಿಮ್ಮನ್ನ ಕರ್ಸ್ಕೊಳ್ತಾ ತಾಯಿ ಚಾಮುಂಡಿ ಹೆಂಗ್ ಮೇಡಮ್ ಕರ್ಸ್ಕೊಳ್ತಾಳೆ ನೀವು ಅರಿಶಿನ ಕುಂಕುಮದ ಬಗ್ಗೆ ಇಷ್ಟೊಂದು ಅಬದ್ಧ ಭಾವನೆ ಇಟ್ಕೊಂಡಿದಾರಲ್ಲ ಆಮೇಲೆ ಕನ್ನಡದಿಂದ ಮುಸಲ್ಮಾನ ಹೊರಗಿಟ್ರು ಹೊರಗಿಟ್ರು ಅಂತಾರಲ್ಲ ಕರ್ನಾಟಕದಲ್ಲಿ ನಮ್ಮೆಲ್ರಿಗೂ ಕೂಡ ಕನ್ನಡ ಮಾತೃಭಾಷೆ ಆಗಿದೆ ನೀವು ನಿಮ್ಮ ಧರ್ಮೀಯರು ಯಾರಿದ್ರೆ ನಿಮಗೆ ಮಾತೃಭಾಷೆ ಕನ್ನಡವಾಗಿದೆಯಾ ನೀವು ಅದನ್ನ ಮಾತೃಭಾಷೆ ಭಾಷೆ ತಮಿಳುನಾಡಿಗೆ ಹೋದ್ರೆ ಮುಸಲ್ಮಾನರಿಗೂ ಮಾತೃ ತಮಿಳೇ ಆಗಿದೆ ಕೇರಳದಲ್ಲಿ ಮಲಯಾಳಂ ಆಗಿದೆ ಮುಸಲ್ಮಾನರಿಗೂ ಮಾತೃ ಭಾಷೆ ಇರುವಂತ ನಿಮಗೆ ಮಾತೃಭಾಷೆ ಕನ್ನಡವಾಗಿದೆಯಾ ದಯವಿಟ್ಟು ಅದ್ರ ಬಗ್ಗೆ ಯೋಚನೆಯನ್ನು ಮಾಡಿ ಅದ್ರ ಬಗ್ಗೆ ಮಾತಾಡಿ ಈಗ ಸುಮ್ಮನೆ ಬಂದು ಇನ್ವೈಟ್ ಮಾಡಿದರೆ ಅದನ್ನ ನೀವು ನೀವು ಹಿಂದಿನ ಭಾಷಣಗಳನ್ನ ಮರೆತು ಈ ರೀತಿ ನಿಮ್ಮ ಹೊಸ ಹೇಳಿಕೆಗೆ ಜನ ಮಾರು ಹೋಗ್ತಾರೆ ಅನ್ನೋ ರೀತಿಯಲ್ಲಿ ನೀವು ಹೇಳಿಕೆ ಕೊಡ್ತಾ ಇದ್ರಿ ಅದ್ರ ಜೊತೆಗೆ ಕಾಂಗ್ರೆಸ್ಸಿನ ಒಂದಷ್ಟು ಜನ ಈ ತಲೆಮಾಸಿದ ನಾಯಕರುಗಳು ನನಗೂ ಕೂಡ ಪ್ರಶ್ನೆಯನ್ನು ಮಾಡ್ತೇವೆ ಹಾಗಾದ್ರೆ ನಿಸಾರ್ ಅವರು ಬಂದಾಗ ನೀನೇ ಹೋಗಿ ಸ್ವಾಗತವನ್ನು ಮಾಡಿದ್ದೆಲ್ಲ ಅಂತ ನಾನು ನಿಸಾರ್ ಅಹಮದವ್ರ ಬಗ್ಗೆ ಬಹಳ ಸ್ಪಷ್ಟವಾಗಿ ಹೇಳಲಿಕ್ಕೆ ಬಯಸ್ತೇನೆ ನಮ್ಮ ಬಾನು ಮುಷ್ತಾಕ್ ಅವರಿಗೆ ಭುವನೇಶ್ವರಿಯ ಬಗ್ಗೆ ಅರಿಶಿನ ಕುಂಕುಮದ ಬಗ್ಗೆನೇ ಅಪತ್ಯ ಭಾವನೆ ಇದೆ ಆದ್ರೆ ಕೆ ಎಸ್ ನಿಸಾರ್ ಇಡೀ ಸಾಹಿತ್ಯವನ್ನ ನೀವು ತೆಗೆದುಕೊಳ್ಳಿ ಅವರ ನಿತ್ಯೋತ್ಸವನೇ ತೆಗೆದುಕೊಳ್ಳಿ ಅವರ ನಿತ್ಯೋತ್ಸವದಲ್ಲಿ ಪ್ರತಿ ಪ್ಯಾರ ಪ್ರತಿ ಸ್ಥಾನ್ಸಾದ ಕೆಳಗಡೆ ಏನಿದೆ ನಿನಗೆ ನಿತ್ಯೋತ್ಸವ ತಾಯಿ ನಿತ್ಯೋತ್ಸವ ಅಂತಾರೆ ಅವರೇ ಹೇಳ್ತಾರೆ ಮುಂದೆ ಪ್ರತಿ ಇನ್ನೊಂದು ಸ್ಥಾನಸಕ್ಕೆ ಹೋಗ್ತಾರೆ ಓಲಗರಿಗಳ ಸಿರಿಗಳಲ್ಲಿ ದೇಗುಲಗಳ ಭಿತ್ತಿಯಲ್ಲಿ ನಿನಗೆ ನಿತ್ಯೋತ್ಸವ ತಾಯಿ ನಿತ್ಯೋತ್ಸವ ಅಂತಾರೆ ಅಂದ್ರೆ ಕರ್ನಾಟಕವನ್ನ ಭುವನೇಶ್ವರಿ ತಾಯಿಯಾಗಿ ಅವ್ರು ನೋಡಿದಾರೆ ಇಲ್ಲಿನ ಪ್ರಕೃತಿಯ ಸ್ವಬಗನ್ನ ಹೇಳಿದ್ದಾರೆ ಈ ಓಲೆಗರಿಗಳು ಮತ್ತು ದೇಗುಲಗಳ ಬಿತ್ತಿಲಿ ಅವರು ತಾಯಿಯನ್ನ ಕಂಡಿದರೆ ಭುವನೇಶ್ವರಿಯನ್ನ ಕಂಡಿದ್ದಾರೆ ಹಾಗೆ ಅವರು ಶ್ರೀಕೃಷ್ಣನ ಬಗ್ಗೆನೂ ಕೂಡ ಬಹಳ ಪ್ರೀತಿಯಿಂದ ಬರೆದಿದ್ದಾರೆ ಗೌರವದಿಂದ ಬರೆದಿದ್ದಾರೆ ಹಾಗಾಗಿ ಅವರ ಉದ್ದೇಶದ ಬಗ್ಗೆ ನಮ್ಗೆ ಯಾವತ್ತೂ ಕೂಡ ನಮಗೆ ಅನುಮಾನಗಳು ಬರಲಿಲ್ಲ ನಿಮ್ಮ ಆರಾಧನಾ ಪದ್ಧತಿ ಬಾನು ಮುಷ್ತಾಕ್ ಅವರೇ ಬದಲಾಗಿದೆ ನಮಗೆ ಏನ್ ಬೇಸರ ಇಲ್ಲ ನಿಮ್ಮ ಧರ್ಮವನ್ನು ಬದಲಾಯಿಸಿಕೊಂಡಿದ್ರಿ ಆದ್ರೆ ನಿಮ್ಮ ಮೂಲ ಇದೆಯಲ್ಲ ಈ ಭಾರತದ ಮೂಲ ಸಂಸ್ಕೃತಿ ಇದೆಯಲ್ಲ ಈ ಸಂಸ್ಕೃತಿ ಬಗ್ಗೆ ನಿಮಗೆ ಯಾಕೆ ಇಷ್ಟೊಂದು ದ್ವೇಷ ಇಸ್ಲಾಂ ಇರ್ಬೋದು ಕ್ರಿಶ್ಚಿಯಾನಿಟಿ ಇರ್ಬೋದು ಆಕ್ರಮಣಕಾರಿ ಧರ್ಮಗಳಾಗಿ ಭಾರತಕ್ಕೆ ನೆಲ ಹುಡ್ಕೊಂಡು ಬಂದಿದ್ದು ನಿಮ್ಮ ಊರಿಗೆ ನಾವು ಬಂದಿಲ್ಲ ಇಲ್ಲಿ ಬಂದಿದೆ ಬಂದಾದ ಮೇಲೆ ಇಲ್ಲಿನ ಸಂಸ್ಕೃತಿಯನ್ನ ಹೊಡೆದು ಹಾಕುವ ಕೆಲಸವನ್ನ ಮುಗಲ್ರು ಮಾಡಿದ್ರು ಗಜನಿ ಗೋರಿಗಳು ಮಾಡಿದ್ರು ಇವತ್ತು ಬಾನು ಮುಷ್ತಾಕ್ ಅವರು ಕೂಡ ನಮ್ಮ ಆಚಾರ ವಿಚಾರ ಸಂಸ್ಕೃತಿ ನಮ್ಮ ನಂಬಿಕೆಗಳನ್ನ ಹೊಡೆದ ಹಾಕೋ ರೀತಿಯಲ್ಲಿ ಮಾತಾಡಿದ್ರೆ ನಮಗೆ ಏನ್ ಅನ್ಸುತ್ತೆ ನೀವ್ ಅವ್ರೇನು ವಂಶಸ್ತರ ನಿಮ್ ನೋಡಿ ಎಲ್ಲರೂ ನಮ್ ತರನೆ ನೀವು ಇದೀರಿ ಕನ್ವರ್ಟ್ ಆಗಿದ್ದೀರಿ ಆಯ್ತು ನಮ್ಗೆ ಬೇಸರ ಇಲ್ಲ ಅದ್ರ ಬಗ್ಗೆ ಆದ್ರೆ ನಿಮ್ಮ ಪೂರ್ವಜರು ನಿಮ್ಮ ಹಿನ್ನೆಲೆಯನ್ನೇ ನೀವು ಹೊಡೆದ ಹಾಕಬೇಕು ಅಂತ ಗಜ್ನಿ ಗೋರಿಗಳ ತರ ಮುಗುಲ್ರ ತರ ನೀವು ಪ್ರಯತ್ನ ಮಾಡ್ಲಿಕ್ಕೆ ಹೋದ್ರೆ ನಮಗೆ ಬೇಸರ ಆಗುತ್ತೆ ಇಲ್ವಾ ಅಥವಾ ನಾವು ಪ್ರತಿರೋಧ ಹೊಡ್ಬೇಕ ಬೇಡವಾ ನೀವು ಜನ ಸಾಹಿತ್ಯ ಸಮ್ಮೇಳನದಲ್ಲಿ ಆಡಿದ ಮಾತುಗಳಿಂದಲೇ ನಾವಿವತ್ತು ನಿಮ್ಮನ್ನ ದಸರಾ ಉದ್ಘಾಟನೆಗೆ ಕರೆದಿರೋದಕ್ಕೆ ನಾವು ತಗಾದ ಎತ್ತಿರುವಂತದ್ದು ದಸರಾ ಅನ್ನೋದು ಹಂಡ್ರೆಡ್ ಪರ್ಸೆಂಟ್ ಅದು ಧಾರ್ಮಿಕ ಆಚರಣೆ ಕಾಂಗ್ರೆಸ್ನವರು ಯಾರೋ ಹೇಳ್ತಾರೆ ಈ ದಸರಾ ಆಚರಣೆ ಎಲ್ಲಿಂದ ಪ್ರಾರಂಭ ಇದು ವಿಜಯನಗರ ಕಾಲದಿಂದಲೂ ಆರಂಭವಾಯ್ತು ಎಲ್ಲ ಹಿಂದೂ ಸಾಮ್ರಾಜ್ಯದ ಸುವರ್ಣ ಯುಗ ಅದು ಅದನ್ನು ಮುಂದುವರಿಸ್ಕೊಂಡು ಬಂದಿರುವಂಥ ನಮ್ಮ ಮೈಸೂರು ಮಹಾರಾಜರು ದಸರಾ ಅಂತಂದ್ರೆ ಅಲ್ಲಿ ಹೋಗಿ ಚಾಮುಂಡಿ ಬೆಟ್ಟದಲ್ಲಿ ನೀವು ಪುಷ್ಪಾರ್ಚನೆ ಮಾಡುವಂಥದ್ದು ಮಾತ್ರ ಅಲ್ಲ ಅದು ವಿದ್ಯುಕ್ತವಾಗಿ ಆರಂಭವಾಗುತ್ತೆ ಅರಮನೆಯಲ್ಲಿ ಅಷ್ಟು ಚಂದವಾದಂತಹ ಕಾರ್ಯಕ್ರಮ ನಡೀತದೆ ಖಾಸಗಿ ದರ್ಬಾರ್ ನಡೀತದೆ ತಾಯಿ ಚಾಮುಂಡಿಗೆ ಒಂಬತ್ತು ದಿನಗಳು ಕೂಡ ಪ್ರತಿದಿನವೂ ಕೂಡ ಬೇರೆ ಬೇರೆ ನಾವು ಅಲಂಕಾರವನ್ನು ಮಾಡ್ತೀವಿ ಹಾಗೆ ಇದು ಧಾರ್ಮಿಕ ಶ್ರದ್ದೆಯನ್ನ ನಂಬಿಕೆಯನ್ನು ಇಟ್ಕೊಂಡು ನಡೆಸುವಂತ ಒಂದು ಕಾರ್ಯಕ್ರಮವಾಗಿದೆ ಹಾಗಾಗಿ ನೀವು ಧರ್ಮದ ಬಗ್ಗೆ ನಮ್ಮ ಧರ್ಮದ ಬಗ್ಗೆ ಇಲ್ಲಿನ ಮೂಲ ಸಂಸ್ಕೃತಿಯ ಬಗ್ಗೆ ಇಲ್ಲಿಯ ಆಚರಣೆಗಳ ಬಗ್ಗೆ ಇಲ್ಲಿನ ಅರಿಶಿನ ಕುಂಕುಮದ ಬಗ್ಗೆ ಹಾಗೂ ನಮ್ಮ ಕನ್ನಡಾಂಬೆ ಆಗಿರುವಂತಹ ಭುವನೇಶ್ವರಿಯ ಬಗ್ಗೆ ಅಬದ್ಧದ ಭಾವನೆಯನ್ನ ಇಟ್ಕೊಂಡಿರೋದ್ರಿಂದ ನಾವು ನಿಮಗೆ ತಕರಾರ ತುತ್ತಿದ್ದೀವಿ ಅದನ್ನ ನೀವು ಕೂಡ ಅರ್ಥ ಮಾಡಿಕೊಂಡು ನಡೀರಿ ಅಂತ ಕೇಳ್ಕೊಳ್ತೀವಿ ಕಾರ್ಯಕ್ರಮದ ಪ್ರಾಯೋಜಕರು ಕಿಟಲ್ ಕಾಲೇಜ್ ಹತ್ತಿರ ಟಿ ಬಿ ರೋಡ್ ಧಾರವಾಡ ನಮ್ಮಲ್ಲಿ ಎಲ್ಲ ತರಹದ ಬ್ಯಾನರ್ ಪ್ರಿಂಟ್ ಕಲರ್ ಪ್ರಿಂಟ್ ಆಫ್ಸೆಟ್ ಪ್ರಿಂಟ್ ಸೇವೆ ಇದೆ ಬ್ಯಾನರ್ ಆಗಲಿ ಕಲರ್ ಪ್ರಿಂಟ್ ಆಗಲಿ ಸ್ಪಷ್ಟತೆಗೆ ಕನ್ನಡಿ ಪ್ರಿಂಟ್ ಪಾಯಿಂಟ್ ದ ಪ್ರಿಂಟ್ ಸೊಲ್ಯೂಷನ್ ಅಂಡು ಒನ್